ಗೆಳೆಯರೇ, ಮನುಷ್ಯನ ದೇಹ ಸೂಕ್ಷ್ಮ, ಅತಿ ಸೂಕ್ಷ್ಮವಾದ ಕೋಟ್ಯಂತರ ಜೀವಕೋಶಗಳಿಂದ ಮಾಡಲ್ಪಟ್ಟಿದೆ. ಈ ಜೀವಕೋಶಗಳಿಗೆ ಯಾವುದೋ ಕಾರಣದಿಂದ ಪ್ರಚೋದನೆ ದೊರೆತು ಅವುಗಳು ಅಸಾಮಾನ್ಯ, ಕಠಿಣ, ನಿರುಪಯುಕ್ತ ಕೋಶಗಳಾಗಿ ಬದಲಾಗುವುದೇ ಕ್ಯಾನ್ಸರ್ ರೋಗಕ್ಕೆ ಮೂಲ ಕಾರಣ. ಮುಂದೆ ಈ ಬದಲಾದ ಕೋಶಗಳು ರಾಕ್ಷಸಿ ರೂಪ ತಾಳಿ ತನ್ನದೇ ಆದ ರಕ್ತನಾಳಗಳನ್ನು ರಚಿಸಿಕೊಳ್ಳುತ್ತೆ. ಈ ರಕ್ತನಾಳದ ಮೂಲಕ ದೇಹದ ಇತರ ಅಂಗಾಂಗಗಳಿಗೂ ಕೂಡ ಇದು ವ್ಯಾಪಿಸುತ್ತೆ. ಹೀಗೆ ಅಂಗಾಂಗಗಳಲ್ಲಿ ಬೇರೂರಿ ಅಲ್ಲಿ ಇರುವಂತಹ ಎಲ್ಲ ಪೋಷಕಾಂಶಗಳನ್ನು ಬಳಸಿಕೊಳ್ಳುತ್ತೆ ಮತ್ತು ಇದರಿಂದ ಆರೋಗ್ಯಕರ ಕೋಶಗಳಿಗೆ ಪೌಷ್ಟಿಕಾಂಶದ ಕೊರತೆಯಾಗುತ್ತೆ ಮತ್ತು ಅವು ನಿಧಾನವಾಗಿ ಸಾಯುತ್ತಾ ಬರ್ತವೆ. ಇದು ಕೊನೆಗೆ ಅಂಗದ ನಿಷ್ಕ್ರಿಯತೆಗೆ ಕಾರಣ ಆಗುತ್ತೆ. ದೇಹದ ಯಾವುದೇ ಜೀವಕೋಶಕ್ಕೆ ಪದೇ ಪದೇ ರೋಗಕಾರಕಗಳಿಂದ ಪ್ರಚೋದನೆಯಾಗುವುದೇ ಕ್ಯಾನ್ಸರ್ ಬರಲು ಮೂಲ ಕಾರಣ. ಮಾನವನ ಜೀವನ ಶೈಲಿಯಲ್ಲಿನ ಏರುಪೇರುಗಳಿಂದಾಗಿ ಈ ಪ್ರಚೋದಕಾರಕಗಳು ದೇಹದ ಜೀವಕೋಶಗಳ ಮೇಲೆ ಪದೇ ಪದೇ ಆಕ್ರಮಣ ನಡೆಸಿ ಕ್ಯಾನ್ಸರ್ ಜೀವಕೋಶಗಳಾಗಿ ಪರಿವರ್ತನೆಗೊಳ್ಳುತ್ತವೆ. ಈ ಕ್ಯಾನ್ಸರ್ಗೆ ಕಾರಣಗಳೇನು? ಪರಿಸರ ಮಾಲಿನ್ಯ, ರಾಸಾಯನಿಕ ವಸ್ತುಗಳು, ತಂಬಾಕು, ಮದ್ಯಪಾನ, ಅತಿಯಾಗಿ ಬಿಸಿಲಿಗೆ ಮೈ ಒಡ್ಕೊಳ್ಳೋದು, ಅತಿಯಾದ ಕೊಬ್ಬಿನಂಶವಿರುವಂಥ ಆಹಾರ ಸೇವಿಸೋದು, ಬದಲಾದ ಕೃಷಿ ಪದ್ಧತಿ, ಬದಲಾದ ಆಹಾರ ಪದ್ಧತಿ, ಬದಲಾದ ಜೀವನಶೈಲಿ, ಸಂಸ್ಕರಿಸಿದ ಆಹಾರ, ಸ್ಥೂಲಕಾಯ, ಹಣ್ಣು ತರಕಾರಿ ನಾರಿನಂಶವಿರುವ ಆಹಾರಗಳ ಕಡೆಗಣನೆ, ಅಸಹಜ ಲೈಂಗಿಕ ಕ್ರಿಯೆ, ಅಶುಚಿತ್ವ, ಮಾನಸಿಕ ಒತ್ತಡ ಮತ್ತು ಖಿನ್ನತೆ, ಸಾಂಕ್ರಾಮಿಕ ರೋಗಗಳು. ಪುರುಷರಿಗೆ ಆಗುವಂಥ ಸಾಮಾನ್ಯ ಕ್ಯಾನ್ಸರ್ಗಳು ಪ್ರೋಸ್ಟೇಟ್ ಕ್ಯಾನ್ಸರ್, ಶ್ವಾಸಕೋಶದ ಕ್ಯಾನ್ಸರ್, ಕರುಳಿನ ಕ್ಯಾನ್ಸರ್, ಮೂತ್ರನಾಳದ ಕ್ಯಾನ್ಸರ್, ವೃಷಣದ ಕ್ಯಾನ್ಸರ್, ಅನ್ನನಾಳದ ಕ್ಯಾನ್ಸರ್ ಮತ್ತು ಬಾಯಿಯ ಕ್ಯಾನ್ಸರ್. ಅದೇ ರೀತಿ ಮಹಿಳೆಯರಿಗೆ ಆಗುವಂಥ ಸಾಮಾನ್ಯ ಕ್ಯಾನ್ಸರ್ಗಳು ಗರ್ಭಕಂಠದ ಅಂದರೆ ಸರ್ವಿಕಲ್ ಕ್ಯಾನ್ಸರ್, ಸ್ತನದ ಕ್ಯಾನ್ಸರ್ ಮತ್ತು ಬಾಯಿಯ ಕ್ಯಾನ್ಸರ್. ಕೆಲವು ಸರಳ ಕ್ರಮಗಳನ್ನು ಅನುಸರಿಸಿ ಈ ಮೂರೂ ವಿಧದ ಕ್ಯಾನ್ಸರ್ಗಳನ್ನು ಬಾರದಿರುವಂತೆ ನಾವು ತಡೆಗಟ್ಟಬಹುದು. ಆರಂಭದ ಹಂತದಲ್ಲಿಯೇ ಕ್ಯಾನ್ಸರನ್ನು ಪತ್ತೆ ಹಚ್ಚಿದರೆ ಅದನ್ನು ಸಂಪೂರ್ಣವಾಗಿ ಗುಣಪಡಿಸಬಹುದು. ಗರ್ಭಕಂಠದ ಅಥವಾ ಸರ್ವಿಕಲ್ ಕ್ಯಾನ್ಸರ್ಗೆ ಕಾರಣಗಳು ಜನನಾಂಗದ ಶುಚಿತ್ವವನ್ನು ಕಾಪಾಡದಿರುವುದು, ಅಸುರಕ್ಷಿತ ಲೈಂಗಿಕ ಸಂಪರ್ಕ, ಗರ್ಭಕೋಶದಲ್ಲಿ ಸೋಂಕು, ಚಿಕ್ಕ ವಯಸ್ಸಿನಲ್ಲಿ ಮಗುವನ್ನು ಹೆರುವುದು ಅಂದರೆ ಇಪ್ಪತ್ತು ವರ್ಷದ ಒಳಗೆ ಗರ್ಭಧಾರಣೆಯನ್ನು ಮಾಡುವುದು, ಕಡಿಮೆ ಅಂತರದಲ್ಲಿ ಮಕ್ಕಳನ್ನು ಹೆರುವುದು ಅಂದರೆ ಕನಿಷ್ಠ ಎರಡು ವರ್ಷಗಳ ಅಂತರದ ಒಳಗೆ ಮಕ್ಕಳನ್ನು ಹೆರುವುದು, ತಂಬಾಕು ಮತ್ತು ಮದ್ಯಪಾನ. ಸರ್ವಿಕಲ್ ಕ್ಯಾನ್ಸರ್ನ ಲಕ್ಷಣಗಳು: ಎರಡು ಋತುಸ್ರಾವಗಳ ನಡುವೆ ಅಸಾಧಾರಣವಾದ ರಕ್ತಸ್ರಾವ ಆಗೋದು, ವಯಸ್ಸಾಗಿ ಮುಟ್ಟು ನಿಂತ ನಂತರ ಕೂಡ ರಕ್ತಸ್ರಾವ ಆಗೋದು, ಲೈಂಗಿಕ ಸಂಪರ್ಕ ಅಥವಾ ಸಂಭೋಗದ ನಂತರ ರಕ್ತಸ್ರಾವ ಆಗುವುದು, ಬಿಳಿ ಸೆರಗು ಅತಿ ಹೆಚ್ಚಾಗಿ ಹೋಗುವುದು, ಕೆಟ್ಟ ವಾಸನೆ ಉಳ್ಳದ್ದಾಗಿರುವುದು, ಬದಲಾದ ಬಣ್ಣದ್ದು ಆಗಿರುವುದು. ಸರ್ವಿಕಲ್ ಕ್ಯಾನ್ಸರ್ನ ತಡೆಗಟ್ಟುವ ಕ್ರಮಗಳು: ಲೈಂಗಿಕ ಕ್ರಿಯೆಯಲ್ಲಿ ತೊಡಗಿಸಿಕೊಂಡಿರುವ ಮೂವತ್ತರಿಂದ ಅರವತ್ತೈದು ವರ್ಷದ ಪ್ರತಿ ಮಹಿಳೆಯರು ಪ್ಯಾಪ್ ಟೆಸ್ಟನ್ನು ತಪ್ಪದೇ ಮಾಡಿಸಿಕೊಳ್ಳೋದು, ಸಂತಾನಹರಣ ಚಿಕಿತ್ಸೆ ಅಥವಾ ಸಾಧನಗಳ ಮೂಲಕ ಸಂಗಾತಿಗಳಿಬ್ಬರ ಜನನಾಂಗದ ಶುಚಿತ್ವವನ್ನು ಕಾಪಾಡಿಕೊಳ್ಳುವ ಮೂಲಕ, ಮುಟ್ಟಾದಾಗ ಕೊಳಕು ಬಟ್ಟೆಗಳ ಉಪಯೋಗವನ್ನು ನಿಲ್ಲಿಸುವುದರ ಮೂಲಕ, ಲೈಂಗಿಕ ಸೋಂಕು ರೋಗವನ್ನು ಆಗಾಗ ವೈದ್ಯರಿಂದ ಪರೀಕ್ಷಿಸಿ ಗುಣಪಡಿಸಿಕೊಳ್ಳುವುದರ ಮೂಲಕ, ದೈಹಿಕ ಬೆಳವಣಿಗೆ ಸಮರ್ಥವಾದ ನಂತರ ಅಂದರೆ ಹದಿನೆಂಟು ವರ್ಷ ದಾಟಿದ ಮೇಲೆಯೇ ದೈಹಿಕ ಸಂಪರ್ಕವನ್ನು ಮಾಡೋದರಿಂದ, ಇಪ್ಪತ್ತು ವರ್ಷ ದಾಟಿದ ನಂತರವೇ ಗರ್ಭಧಾರಣೆ ಮಾಡೋದರಿಂದ, ಎರಡು ಹೆರಿಗೆಗಳ ನಂತರ ಕನಿಷ್ಠ ಎರಡು ವರ್ಷಗಳ ಅಂತರವನ್ನು ಕಾಪಾಡಿಕೊಳ್ಳೋದರ ಮೂಲಕ, ಹ್ಯೂಮನ್ ಪ್ಯಾಪಿಲೋಮಾ ವೈರಸ್ ಸೋಂಕಿನ ಪತ್ತೆಗಾಗಿ ಆಗಾಗ ಪ್ಯಾಪ್ ಟೆಸ್ಟ್ ಮಾಡಿಸಿಕೊಳ್ಳೋದರ ಮೂಲಕ ಮತ್ತು ಮೂವತ್ತೈದು ವರ್ಷ ದಾಟಿದ ನಂತರ ಪ್ರತಿಯೊಬ್ಬ ಮಹಿಳೆಯು ಕಡ್ಡಾಯವಾಗಿ ಈ ಟೆಸ್ಟನ್ನು ಮಾಡಿಸ್ಕೊಳ್ಳೋದ್ರ ಮೂಲಕ ಮತ್ತು ಹ್ಯೂಮನ್ ಪ್ಯಾಪಿಲೋಮಾ ವೈರಸ್ನ ಲಸಿಕೆಯನ್ನು ಹಾಕಿಸ್ಕೊಳ್ಳೋದ್ರ ಮೂಲಕ ನಾವು ಸರ್ವಿಕಲ್ ಕ್ಯಾನ್ಸರ್ನ ತಡೆಗಟ್ಬೋದು. ಸ್ತನದ ಕ್ಯಾನ್ಸರ್ ಮಹಿಳೆಯರನ್ನ ಸಾಮಾನ್ಯವಾಗಿ ಕಾಡುವಂಥ ಒಂದು ಕ್ಯಾನ್ಸರ್ನ ಪ್ರಕಾರ ಅಂದರೆ ಅದು ಸ್ತನದ ಕ್ಯಾನ್ಸರ್. ಸ್ತನದ ಕ್ಯಾನ್ಸರ್ನ ಮುನ್ಸೂಚನೆಗಳು: ಸ್ತನದ ಚರ್ಮ ಸುಕ್ಕಾಗೋದು, ಸ್ತನದ ತೊಟ್ಟು ಹಿಂದಕ್ಕೆ ಅಂಟ್ಕೊಳ್ಳೋದು, ಸ್ತನದ ತೊಟ್ಟಿನಿಂದ ರಕ್ತಸ್ರಾವ ಆಗೋದು, ಸ್ತನಗಳು ಗಟ್ಟಿಯಾಗೋದು, ಸ್ತನಗಳಲ್ಲಿ ಗಡ್ಡೆಯಂತೆ ಆಗೋದು. ಈ ಸ್ತನ ಕ್ಯಾನ್ಸರ್ನ ಸ್ವತಃ ಪರೀಕ್ಷೆ ಹೇಗೆ ಮಾಡ್ಕೊಳ್ಳೋದು? ತಿಂಗಳಿಗೆ ಒಮ್ಮೆಯಾದರೂ ಸ್ವತಃ ಸ್ತನ ಪರೀಕ್ಷೆ ಮಾಡ್ಕೋಬೇಕಾಗತ್ತೆ. ಎರಡೂ ಕೈಗಳನ್ನು ಮೇಲಕ್ಕೆ ಎತ್ತಿ ಸ್ತನಗಳಲ್ಲಿ ಏನಾದರೂ ಎಲ್ಲಿಯಾದರೂ ಸೆಳೆತ ಅಥವಾ ಬಿಗಿತ ಇರುವುದೇ ಅಂತ ಗಮನಿಸಬೇಕು. ಎರಡೂ ಕೈಗಳನ್ನು ಸೊಂಟದ ಮೇಲಿರಿಸಿ ಸ್ತನಗಳ ಗಾತ್ರದಲ್ಲಿ ಏನಾದರೂ ಬದಲಾವಣೆ ಆಗಿದೆಯೇ ಅಂತ ಗಮನಿಸಬೇಕು. ಸ್ತನದ ತೊಟ್ಟನ್ನು ಮೃದುವಾಗಿ ಹಿಂಡಿ ಅದರಿಂದ ದ್ರವ ರೂಪದಲ್ಲಿ ಏನಾದರೂ ಹೊರಬರ್ತಿದೆಯೇ ಅಂತ ಗಮನಿಸಬೇಕು. ಸ್ತನಗಳನ್ನು ವರ್ತುಲಾಕಾರವಾಗಿ ಒತ್ತುತ್ತಾ ಕೈ ಬೆರಳುಗಳಿಗೆ ಗಂಟುಗಳು ಏನಾದರೂ ಸಿಗುತ್ತಿದೆಯೇ ಅಂತ ಗಮನಿಸಬೇಕು. ಎರಡೂ ಕೈಗಳ ಕಂಕಳುಗಳಲ್ಲಿ ಗಂಟುಗಳು ಏನಾದರೂ ಇವೆಯೇ ಎಂಬುದನ್ನು ಪರೀಕ್ಷಿಸಬೇಕು. ಸ್ವತಃ ಪರೀಕ್ಷೆಯಲ್ಲಿ ಬದಲಾವಣೆಗಳು ಕಂಡುಬಂದಲ್ಲಿ ತಕ್ಷಣ ವೈದ್ಯರನ್ನು ಭೇಟಿ ಮಾಡಬೇಕು ಮತ್ತು ವರ್ಷಕ್ಕೆ ಒಮ್ಮೆಯಾದರೂ ಸ್ತನಗಳನ್ನು ವೈದ್ಯಕೀಯ ಪರೀಕ್ಷೆ ಮಾಡಿಸ್ಕೋಬೇಕು. ಸ್ತನ ಕ್ಯಾನ್ಸರ್ ಆದವರಲ್ಲಿ ಸಾಮಾನ್ಯವಾಗಿ ಮೊದಲಿಗೆ ಯಾವುದೇ ನೋವಂತೂ ಕಂಡುಬರೋದಿಲ್ಲ. ಯಾವುದೇ ಗಂಟು ಅಥವಾ ಸ್ವತಃ ಪರೀಕ್ಷೆಯಲ್ಲಿ ಬದಲಾವಣೆ ಆದರೆ ಕ್ಯಾನ್ಸರ್ ಆಗಿದೆ ಅಂತ ಕೂಡ ಅರ್ಥ ಅಲ್ಲ. ಆದರೆ ಬದಲಾವಣೆಗಳ ಬಗ್ಗೆ ನಿರ್ಲಕ್ಷ್ಯ ಅಂತೂ ಮಾಡಬಾರ್ದು. ಬಾಯಿಯ ಕ್ಯಾನ್ಸರ್ ಬೀಡಿ, ಸಿಗರೇಟ್, ಮದ್ಯಪಾನ, ಜರ್ದ, ಗುಟ್ಕಾ ಅಥವಾ ಇನ್ನಿತರ ಯಾವುದೇ ತಂಬಾಕು ಸೇವನೆಯ ಅಭ್ಯಾಸಗಳು ಬಾಯಿಯ ಕ್ಯಾನ್ಸರ್ ಬರಲು ಮುಖ್ಯ ಕಾರಣವಾಗಿವೆ.
ತಂಬಾಕು ಉತ್ಪನ್ನಗಳ ಸೇವನೆಯ ಅಭ್ಯಾಸವುಳ್ಳವರಿಗೆ ಬಾಯಿಯ ಯಾವುದೇ ಭಾಗದಲ್ಲಿ ಬಿಳಿ ಮಚ್ಚೆ, ಕೆಂಪು ಮಚ್ಚೆ, ಒರಟು ಭಾಗ ಅಥವಾ ವಾಸಿಯಾಗದ ಹುಣ್ಣುಗಳು ಕಾಣಿಸ್ಬೋದು. ಸ್ವತಃ ಬಾಯಿ ಪರೀಕ್ಷೆ ಮಾಡಿಕೊಳ್ಳುವ ಮೂಲಕ ಬಾಯಿಯ ಕ್ಯಾನ್ಸರ್ನ ಆರಂಭಿಕ ಲಕ್ಷಣಗಳನ್ನು ಕಂಡುಕೊಳ್ಬಹುದು. ಬಾಯಿಯ ಕ್ಯಾನ್ಸರ್ನ ತಡೆಗಟ್ಟುವ ವಿಧಾನ: ತಂಬಾಕು ಉತ್ಪನ್ನಗಳನ್ನು ತ್ಯಜಿಸೋದು, ಪದೇ ಪದೇ ಬಾಯಿಯನ್ನು ತೊಳೆದುಕೊಳ್ಳೋದು, ಮೂರು ತಿಂಗಳಿಗೆ ಒಮ್ಮೆಯಾದರೂ ದಂತವೈದ್ಯರಲ್ಲಿ ಪರೀಕ್ಷೆಯನ್ನು ಮಾಡಿಸೋದು. ಕ್ಯಾನ್ಸರ್ನ ಸಾಮಾನ್ಯ ಲಕ್ಷಣಗಳು: ಪದೇ ಪದೇ ಅಜೀರ್ಣ ಆಗೋದು, ಊಟ ಸೇರದೇ ಇರೋದು, ಮೈತೂಕ ಇಳಿಯುತ್ತಾ ಹೋಗೋದು, ಚರ್ಮದಲ್ಲಿರುವ ನರಹುಲಿ ಅಥವಾ ಹುಟ್ಟು ಮಚ್ಚೆಗಳಲ್ಲಿ ವ್ಯತ್ಯಾಸ ಆಗೋದು, ಗುಣವಾಗದ ಕೆಮ್ಮು, ದೀರ್ಘಕಾಲದವರೆಗೆ ಆಗುವಂಥ ಧ್ವನಿಯಲ್ಲಿನ ಬದಲಾವಣೆ, ನುಂಗುವಾಗ ತೊಂದರೆ ಅಥವಾ ನೋವು ಕಾಣಿಸ್ಕೊಳ್ಳೋದು, ಮಲ ಮೂತ್ರ ವಿಸರ್ಜನೆಯಲ್ಲಿ ದೀರ್ಘಕಾಲದ ಬದಲಾವಣೆ. ಈ ಎಲ್ಲ ಮುನ್ಸೂಚನೆಗಳು ಕ್ಯಾನ್ಸರ್ನಿಂದಲೇ ಆಗಿರಬೇಕು ಅಂತ ಇಲ್ಲ, ಬೇರೆ ಕಾರಣಗಳಿಂದ ಕೂಡ ಆಗಿರ್ಬೋದು. ಆದರೆ ಈ ಎಲ್ಲ ಲಕ್ಷಣಗಳು ಕಂಡುಬಂದರೆ ಕ್ಯಾನ್ಸರ್ ಕೂಡ ಆಗಿರ್ಬೋದು. ಆದ್ದರಿಂದ ಈ ಲಕ್ಷಣಗಳು ಏನಾದರೂ ಕಂಡು ಬಂದರೆ ಅದನ್ನು ನಿರ್ಲಕ್ಷಿಸೋದು ಬೇಡ. ಕ್ಯಾನ್ಸರ್ನ ತಡೆಯೋದು ಹೇಗೆ? ಹಣ್ಣು, ತರಕಾರಿ, ನಾರಿನ ಪದಾರ್ಥ ಇರುವಂಥ ಆಹಾರವನ್ನು ಪ್ರತಿ ಊಟದಲ್ಲಿ ಸೇವಿಸೋದು, ಸಂಸ್ಕರಿಸಿದ ಆಹಾರವನ್ನು ತ್ಯಜಿಸಿ ಮತ್ತು ನೈಸರ್ಗಿಕ ಆಹಾರವನ್ನೇ ಸೇವಿಸೋದು, ಸಿರಿಧಾನ್ಯಗಳನ್ನು ಹೆಚ್ಚಾಗಿ ಸೇವಿಸೋದು, ವಿಟಮಿನ್ ಎ, ಸಿ, ಇ ಹೆಚ್ಚಾಗಿರುವ ಹಣ್ಣು ಮತ್ತು ತರಕಾರಿಗಳನ್ನು ಹೆಚ್ಚಾಗಿ ಸೇವಿಸೋದು, ಮೊಳಕೆ ಕಾಳುಗಳನ್ನು ಹೆಚ್ಚಾಗಿ ತಿನ್ನೋದು, ದೇಸಿ ಹಸುವಿನ ಉತ್ಪನ್ನಗಳನ್ನು ಬಳಸೋದು, ಪ್ರತಿನಿತ್ಯ ವ್ಯಾಯಾಮ, ಕೊಬ್ಬಿನಂಶದ ನಿಯಂತ್ರಣ ಮತ್ತು ಸ್ಥೂಲಕಾಯದ ನಿಯಂತ್ರಣ, ಪರಿಸರವನ್ನು ಸ್ವಚ್ಛವಾಗಿ ಇರಿಸ್ಕೊಳ್ಳೋದು, ಶುದ್ಧವಾದ ನೀರು ಮತ್ತು ಆಹಾರದ ಸೇವನೆ, ವರ್ಷಕ್ಕೆ ಒಮ್ಮೆಯಾದರೂ ವೈದ್ಯಕೀಯ ಪರೀಕ್ಷೆ. ಕ್ಯಾನ್ಸರ್ನ ಕುರಿತಾದ ಮೂಢನಂಬಿಕೆಗಳಿಂದ ದೂರವಿರುವುದರಿಂದ ಆದಷ್ಟು ನಾವು ಕ್ಯಾನ್ಸರ್ನ ತಡೆಗಟ್ಟಬಹುದು. ಮುಂಚಿತವಾಗಿ ಪತ್ತೆ ಹಚ್ಚುವಂಥ ಮಹತ್ವ. ಕ್ಯಾನ್ಸರ್ನ ಮುಂಚಿತವಾಗಿ ಪತ್ತೆ ಹಚ್ಚುವುದು ಬಹಳ ಮಹತ್ವವಾಗಿದೆ. ಆರಂಭಿಕ ಸ್ಥಿತಿಯಲ್ಲಿ ಕ್ಯಾನ್ಸರ್ ಪತ್ತೆಯಾದರೆ ಕಡಿಮೆ ವೆಚ್ಚದಲ್ಲಿ ಸುಲಭವಾಗಿ ಚಿಕಿತ್ಸೆಯನ್ನು ಪಡಿಬಹುದು. ಚಿಕಿತ್ಸೆಯ ಯಶಸ್ಸಿನಲ್ಲಿ ಹೆಚ್ಚಳ. ಮುಂಚಿತವಾಗಿ ಪತ್ತೆ ಹಚ್ಚಿದರೆ ಕ್ಯಾನ್ಸರ್ ಗುಣಮುಖವಾಗುವಂಥ ಸಾಧ್ಯತೆ ಕೂಡ ಹೆಚ್ಚಾಗುತ್ತೆ. ಕ್ಯಾನ್ಸರ್ ತಡವಾಗಿ ಪತ್ತೆಯಾದರೆ ರೋಗದ ನಿಯಂತ್ರಣ ಬಹಳನೇ ಕಷ್ಟ ಆಗುತ್ತೆ. ಆದ್ದರಿಂದ ಪ್ರಾರಂಭದಲ್ಲಿಯೇ ಇದನ್ನು ಪತ್ತೆ ಹಚ್ಚಿ ಚಿಕಿತ್ಸೆ ಕೊಡಿಸೋದು ಬಹಳ ಮುಖ್ಯ ಆಗುತ್ತೆ. ಸರಿಯಾದ ಸಮಯದಲ್ಲಿ ಕ್ಯಾನ್ಸರ್ನ ಪತ್ತೆ ಹಚ್ಚೋದ್ರಿಂದ ಮತ್ತು ಸರಿಯಾದ ಚಿಕಿತ್ಸೆಯನ್ನು ತೆಗೆದುಕೊಳ್ಳೋದ್ರಿಂದ ದೀರ್ಘಕಾಲ ಆರೋಗ್ಯಕರ ಬದುಕನ್ನು ನಾವು ಸವಿಸ್ಬೋದು. ಆರಂಭಿಕ ಹಂತದಲ್ಲಿ ರೋಗ ಗುರುತಿಸಿಕೊಂಡ್ರೆ ಚಿಕಿತ್ಸೆ ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸಿ ಮರಣದ ಪ್ರಮಾಣವನ್ನು ಕಡಿಮೆ ಮಾಡುತ್ತೆ. ಮೊದಲಿನ ಹಂತದಲ್ಲಿ ಕ್ಯಾನ್ಸರ್ ಪತ್ತೆಯಾದರೆ ಶಸ್ತ್ರಚಿಕಿತ್ಸೆ, ಔಷಧಿ, ರೇಡಿಯೋಥೆರಪಿ, ಇಮ್ಯುನೋಥೆರಪಿ ಮುಂತಾದ ಅನೇಕ ಆಯ್ಕೆಗಳು ಲಭ್ಯವಾಗ್ತವೆ.
ಬದುಕಿನ ಗುಣಮಟ್ಟ ಉತ್ತಮ ಆಗುತ್ತೆ. ಈ ಕ್ಯಾನ್ಸರ್ನ ಮುಂಚೆಯೇ ಪತ್ತೆ ಹಚ್ಚೋದ್ರಿಂದ ದೈನಂದಿನ ಜೀವನದ ಗುಣಮಟ್ಟವನ್ನು ಉತ್ತಮಗೊಳಿಸಲು ಬಹಳನೇ ಸಹಕಾರಿಯಾಗುತ್ತೆ. ಈ ವಿಡಿಯೋದಲ್ಲಿ ನಾವು ನೀಡಿದ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಅಂತ ನಿಮಗನ್ಸಿದ್ರೆ ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿ ಇರುವಂಥ ಬೆಲ್ ನೋಟಿಫಿಕೇಷನ್ನ ಒತ್ತಿ. ಈ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ. ನಿಮ್ಮ ಸಲಹೆ, ಪ್ರಶ್ನೆ ಮತ್ತು ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದ.